ಸತ್ಯದ ಗೆಲುವು, ಕಬ್ಬ ಹಾಗೂ ಕುತಂತ್ರಿ ವ್ಯಾಪಾರಿ. ಒಮ್ಮೆ ದೊಡ್ಡ ರೈತನೊಬ್ಬ ತನ್ನ ಹಣ್ಣಿನಂತೆ ಸಿಹಿಯಾದ ಕಬ್ಬನ್ನು ಮಾರುಕಟ್ಟೆಗೆ ಮಾರಾಟಕ್ಕೆ ಕೊಂಡೊಯ್ದ. ಆಗ ಕುತಂತ್ರಿ ವ್ಯಾಪಾರಿಯೊಬ್ಬ ಬಂದು ಕಬ್ಬವನ್ನು ಪರಿಶೀಲಿಸಿದ. ಆದರೆ ನಿಜವಾದ ಬೆಲೆ ಕೊಡುವ ಬದಲು ಆತ ಸುಳ್ಳು ಹೇಳಿದ. ಅಯ್ಯೋ, ನಿನ್ನ ಕಬ್ಬ ಎಷ್ಟು ಒಣಗಿದ ಕಡ್ಡಿಯಂತೆ ಇದೆ. ಇದಕ್ಕೆ ದೊಡ್ಡ ಬೆಲೆ ಕೊಡೋಕೆ ಆಗಲ್ಲ. ರೈತನು ದಿಗ್ಭ್ರಮೆಯಾದ. ಆತ ತನ್ನ ಶ್ರಮದ ಫಲಕ್ಕೆ ನ್ಯಾಯ ದೊರಕಬೇಕೆಂದು ಭಾವಿಸಿದ. ಹೀಗಾಗಿ ಹಳ್ಳಿಯ ಜನರಿಂದ ಸಹಾಯ ಕೇಳಲು ಹೊರಟನು. ಆದರೆ ವ್ಯಾಪಾರಿಯ ಪ್ರಭಾವದಿಂದ ಜನರು ಮೌನರಾಗಿದ್ದರು. ಯಾರಿಗೂ ಆತನ ವಿರುದ್ಧ ಮಾತನಾಡಲು ಧೈರ್ಯವಿರಲಿಲ್ಲ. ಆಗ ಹಳ್ಳಿಯ ಮಹಾನ್ ಗುರೂಜಿ ವಿಷಯ ತಿಳಿದು ರೈತನ ಕಬ್ಬವನ್ನು ಪರೀಕ್ಷಿಸಿದರು. ಇದು ಅತ್ಯುತ್ತಮ ಕಬ್ಬ. ಇದು ನಿಜವಾಗಿಯೂ ರಸಭರಿತ ಉತ್ತಮ ಬೆಳೆಯ ಫಲ. ಈ ಮಾತು ಕೇಳಿ ಜನರಲ್ಲಿ ನಂಬಿಕೆ ಮೂಡಿತು. ವ್ಯಾಪಾರಿಯ ಕುತಂತ್ರ ಬಹಿರಂಗವಾಯಿತು. ಜನರು ಆತನನ್ನು ಗಂಭೀರ ಶಿಕ್ಷೆಗೆ ಒಳಪಡಿಸಿದರು. ರೈತನ ನ್ಯಾಯ ಜಯವಾಯಿತು. ಸತ್ಯ ಯಾವಾಗಲೂ ಗೆಲುವು ಸಾಧಿಸುತ್ತದೆ. ದ್ವೇಷ, ಮೋಸ, ಕುತಂತ್ರ ಎಷ್ಟೇ ದೊಡ್ಡದಾದರೂ ಸದಾಚಾರವಿರುವ ಕಡೆ ವಿಜಯ ಖಚಿತ. ನೀವು ನನ್ನ ವಿಷಯವನ್ನು ಇಷ್ಟಪಟ್ಟರೆ ದಯವಿಟ್ಟು ಕನ್ನಡ ಕಲ್ಪವೃಕ್ಷ ಚಾನಲ್ಗೆ ಚಂದಾದಾರರಾಗಿ. ಲೈಕ್ ಬಟನ್ ಅನ್ನು ಸಹ ಒತ್ತಿರಿ. ಕನ್ನಡಿಗರು ಮಾತ್ರ ಕನ್ನಡಿಗರನ್ನು ಬೆಂಬಲಿಸಬಹುದು.